ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ವಾಣಿಶ್ರೀ. ಮೊದಲಿಗೆ ಮುಖ್ಯಾಂಶಗಳು. ಎಲ್ಲ ರೈತರಿಗೆ ಏಳು ವರ್ಷದ ನಂತರ ಮತ್ತೆ ಸೂಕ್ಷ್ಮ ನೀರಾವರಿಗೆ ಸಹಾಯಧನ ನೀಡುವುದಾಗಿ ಘೋಷಿಸಿದ ಕೇಂದ್ರ ಸರ್ಕಾರ. ಹತ್ತಿ ಬೀಜದ ದರವನ್ನು ಏರಿಸಿದ ಕೇಂದ್ರ ಸರ್ಕಾರ, ಕೆಂಡಾಮಂಡಲವಾದ ರೈತರು. ತಾಳೆ ಎಣ್ಣೆ ಮಿಷನ್ ಅನ್ನು ಚಹಾ ತೋಟಗಳಿಗೂ ವಿಸ್ತರಿಸಿದ ಕೃಷಿ ಇಲಾಖೆ. ಹುರಿದ ಅಡುಗೆಯ ಆಮದು ಕೋಡನ್ನು ಬದಲಿಸಿದ ಕೇಂದ್ರ ಸರ್ಕಾರ, ನಿರಾಳವಾದ ಅಡಿಕೆ ಬೆಳೆಗಾರರು. ಬೀಜಕ್ಕಾಗಿ ಖರೀದಿ ಒಪ್ಪಂದ ಮಾಡಿಕೊಳ್ಳಲು ಹಿಂದೇಟು ಹಾಕುತ್ತಿರುವ ಭತ್ತ ಬೆಳೆಯುವ ರೈತರು. ಕಳೆದೊಂದು ದಶಕದಲ್ಲಿ ಇಪ್ಪತ್ತೈದು ಪ್ರತಿಶತ ಕುಸಿದ ಕೇರಳದ ಕಾಳುಮೆಣಸಿನ ಉತ್ಪಾದನೆ. ಇದೀಗ ವಾರ್ತೆಗಳ ವಿವರ. ಎಲ್ಲ ರೈತರಿಗೆ ಏಳು ವರ್ಷದ ನಂತರ ಮತ್ತೆ ಸೂಕ್ಷ್ಮ ನೀರಾವರಿಗೆ ಸಹಾಯಧನ ನೀಡುವುದಾಗಿ ಘೋಷಿಸಿದ ಕೇಂದ್ರ ಸರ್ಕಾರ. ಸೂಕ್ಷ್ಮ ನೀರಾವರಿ ಪರಿಕರಗಳನ್ನು ಪಡೆಯಲು ಸರ್ಕಾರದ ಹಲವಾರು ನಿಯಮಗಳು ಜಾರಿಯಲ್ಲಿದ್ದವು. ರೈತರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರ ಕೆಲವು ನಿಯಮಗಳನ್ನು ಸಡಿಲಿಸಿದೆ. ಎಲ್ಲ ವರ್ಗದ ಫಲಾನುಭವಿಗಳು ಏಳು ವರ್ಷದ ನಂತರ ಅದೇ ಜಮೀನಿಗೆ ಮರು ಸಹಾಯಧನ ಪಡೆಯಲು ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ಈ ಹಿಂದೆ ಕೇವಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರು ಮಾತ್ರ ಏಳು ವರ್ಷದ ನಂತರ ಅದೇ ಜಮೀನಿನಲ್ಲಿ ಇನ್ನೊಮ್ಮೆ ನೀರಾವರಿಗೆ ಸಬ್ಸಿಡಿಯನ್ನು ಪಡೆಯಬಹುದಿತ್ತು. ಇತರ ವರ್ಗದ ರೈತರು ಒಂದು ಜಮೀನಿನಲ್ಲಿ ಒಮ್ಮೆ ಮಾತ್ರ ತುಂತುರು ಅಥವಾ ಹನಿ ನೀರಾವರಿಯನ್ನು ಅಳವಡಿಸಲು ಸಬ್ಸಿಡಿ ಪಡೆಯಲು ಅವಕಾಶ ಇತ್ತು. ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅವರು ರಾಜ್ಯ ಪ್ರವಾಸ ಕೈಗೊಂಡ ಸಮಯದಲ್ಲಿ ರೈತರು ಎಲ್ಲಾ ವರ್ಗದವರಿಗೂ ಸಹ ನೀರಾವರಿ ಸಹಾಯಧನಕ್ಕಾಗಿ ಮರು ಅರ್ಜಿ ಸಲ್ಲಿಸಲು ಅವಕಾಶ ಕೊಡಬೇಕು ಎಂದು ಕೋರಿದ್ದರು. ಇದೀಗ ಸಚಿವರ ಒತ್ತಾಸೆಯ ಮೇರೆಗೆ ಸರ್ಕಾರ ನಿರ್ಬಂಧವನ್ನು ತೆಗೆದುಹಾಕಿ ಎಲ್ಲಾ ವರ್ಗದ ರೈತರೂ ಸಹ ಏಳು ವರ್ಷದ ನಂತರ ಅದೇ ಜಮೀನಿಗೆ ಎರಡನೇ ಬಾರಿ ಪುನಃ ನೀರಾವರಿ ಅಳವಡಿಕೆಗೆ ಸಬ್ಸಿಡಿ ಪಡೆಯಬಹುದು ಎಂದಿದೆ. ಹತ್ತಿ ಬೀಜದ ದರವನ್ನು ಏರಿಸಿದ ಕೇಂದ್ರ ಸರ್ಕಾರ, ಕೆಂಡಾಮಂಡಲವಾದ ರೈತರು. ಹತ್ತಿಯಲ್ಲಿ ಕಾಯಿ ಕೊರಕಗಳ ನಿಯಂತ್ರಣಕ್ಕೆ ಉತ್ತಮ ಇಳುವರಿ ಕೊಡುವ ಕುಲಾಂತರ ಬೀಟಿ ಹತ್ತಿ ತಳಿಗಳನ್ನು ಎರಡು ಸಾವಿರದ ಎರಡರಲ್ಲಿ ಬಿಡುಗಡೆ ಮಾಡಲಾಯಿತು. ಬೀಟಿ ಹತ್ತಿ ಸಂಕರಣ ತಳಿ ಪ್ರತಿ ಬಾರಿ ಹತ್ತಿ ಬೆಳೆ ಮಾಡಬೇಕಾದರೆ ರೈತರು ಬೀಜವನ್ನು ಖರೀದಿಸಿ ತರುವುದು ಕಡ್ಡಾಯ. ಎರಡು ಸಾವಿರದ ಹದಿನೈದಕ್ಕೂ ಮೊದಲು ಆಯಾ ರಾಜ್ಯಗಳು ರೈತರ, ಕೃಷಿ ತಜ್ಞರ ಮತ್ತು ಬೀಜ ತಯಾರಕರ ಜೊತೆ ಚರ್ಚಿಸಿ ಮುಂಗಾರಿಗೂ ಮೊದಲು ಹತ್ತಿ ಬೀಜದ ಬೆಲೆಯನ್ನು ನಿಗದಿ ಮಾಡುತ್ತಿದ್ದರು.
ಎರಡು ಸಾವಿರದ ಹದಿನೈದರಲ್ಲಿ ಕೇಂದ್ರ ಸರ್ಕಾರ ಸೀಡ್ ಪ್ರೈಸ್ ಕಂಟ್ರೋಲ್ ಆರ್ಡರ್ ಅನ್ನು ಜಾರಿಗೆ ತಂದಿದೆ. ಅದರ ಪ್ರಕಾರ ಇಡೀ ದೇಶಕ್ಕೆ ಅನ್ವಯವಾಗುವಂತೆ ಹತ್ತಿ ಬೆಲೆ ಆಯೋಗವು ಪ್ರತಿ ವರ್ಷವೂ ಸಹ ಹತ್ತಿ ಬೀಜದ ಬೆಲೆಯನ್ನು ನಿಗದಿಪಡಿಸುತ್ತದೆ. ಇದೀಗ ಮುಂದಿನ ಮುಂಗಾರಿಗೆ ಹತ್ತಿಯ ಬಿತ್ತನೆ ಬೀಜದ ಬೆಲೆಯನ್ನು ಬೆಲೆ ಆಯೋಗ ನಿಗದಿಪಡಿಸಿದೆ. ನಾನ್ನೂರ ಎಪ್ಪತ್ತೈದು ಗ್ರಾಂ ಬಾಲ್ಗಾರ್ಡ್ ಒಂದು ಅಥವಾ ಬಿಜಿ ಒನ್ ಪ್ಯಾಕೆಟಿನ ಬೆಲೆಯನ್ನು ಆರ್ನೂರ ಮೂವತ್ತೈದು ರೂಪಾಯಿ ಎಂದು ನಿಗದಿಪಡಿಸಲಾಗಿದೆ. ಇನ್ನು ರೈತರಿಂದ ಅತಿ ಹೆಚ್ಚು ಬೇಡಿಕೆ ಇರುವ ಬಾಲ್ಗಾರ್ಡ್ ಎರಡು ಅಥವಾ ಬಿಜಿ ಟೂ ಪ್ಯಾಕೆಟಿನ ಬೆಲೆಯನ್ನು ಒಂಬೈನೂರ ಒಂದು ರೂಪಾಯಿಗೆ ಏರಿಸಲಾಗಿದೆ. ಬಿಜಿ ಒನ್ನ ಬೆಲೆಯನ್ನು ಏರಿಸಿಲ್ಲ. ಆದರೆ ಬಿಜಿ ಟೂ ಬೀಜದ ಬೆಲೆಯನ್ನು ಮಾತ್ರ ಪ್ಯಾಕೆಟಿಗೆ ಮೂವತ್ತೇಳು ರೂಪಾಯಿ ಏರಿಸಲಾಗಿದೆ. ರೈತರನ್ನು ಒಂದು ಮಾತನ್ನೂ ಕೇಳದೆ ಬೆಲೆ ಏರಿಸಿರುವುದು ಕೃಷಿಕರನ್ನು ಕೆಂಡಾಮಂಡಲವಾಗಿಸಿದೆ. ಇತ್ತೀಚೆಗೆ ಗುಲಾಬಿ ಕಾಯಿ ಕೊರಕ ಬೀಟಿಗೆ ನಿರೋಧಕತೆಯನ್ನು ಬೆಳೆಸಿಕೊಂಡಿದೆ. ಪ್ರತಿಕೂಲ ಹವಾಮಾನಕ್ಕೆ ಸಿಕ್ಕಿ ಹತ್ತಿಯ ಇಳುವರಿ ಸಹ ಕಡಿಮೆಯಾಗಿದೆ. ಕಳೆದ ಹಂಗಾಮಿನಲ್ಲಿ ಹತ್ತಿ ಬೆಳೆದ ರೈತರಿಗೆ ಅಸಲು ಸಹ ವಾಪಸ್ ಬಂದಿಲ್ಲ. ಇಂತಹ ಸ್ಥಿತಿಯಲ್ಲಿ ರೈತರ ಕಷ್ಟವನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಬಿತ್ತನೆ ಬೀಜದ ಬೆಲೆ ಏರಿಸಿರುವುದು ಎಲ್ಲ ಕಡೆಯಿಂದ ವ್ಯಾಪಕ ಟೀಕೆಗೆ ಒಳಗಾಗುತ್ತಿದೆ. ಈ ಕುರಿತು ಬೆಲೆ ಆಯೋಗದ ಜೊತೆಗೆ ಮಾತನಾಡಬೇಕು ಎಂದು ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರಿಗೆ ಹಲವಾರು ಹತ್ತಿ ಬೆಳೆಗಾರರು ಪತ್ರ ಬರೆದಿದ್ದಾರೆ. ತಾಳೆ ಎಣ್ಣೆ ಮಿಷನ್ ಅನ್ನು ಚಹಾ ತೋಟಗಳಿಗೂ ವಿಸ್ತರಿಸಿದ ತೋಟಗಾರಿಕಾ ಇಲಾಖೆ. ತಾಳೆ ಎಣ್ಣೆ ಬೇಸಾಯವನ್ನು ಹೆಚ್ಚಿಸುವ ಸಲುವಾಗಿ ಕೇಂದ್ರ ಸರ್ಕಾರ National Mission on Edible Oils oil palm ಅನ್ನು ಆರಂಭಿಸಿತ್ತು. ಇದರ ಮೂಲಕ ಎಣ್ಣೆ ತಾಳೆ ಗಿಡಗಳನ್ನು ನೆಡಬಯಸುವ ರೈತನಿಗೆ ಭೂಮಿ ತಯಾರಿಗೆ ಗುಂಡಿ ತೋಡಲು ಧನ ಸಹಾಯ ನೀಡಲಾಗುತ್ತದೆ. ಉಚಿತವಾಗಿ ಗಿಡ ಮತ್ತು ಗೊಬ್ಬರಗಳನ್ನು ನೀಡಲಾಗುತ್ತದೆ. ಅಸ್ಸಾಂ ರಾಜ್ಯದಲ್ಲಿ ಎಣ್ಣೆ ತಾಳೆ ಬೆಳೆಯಲು ಪ್ರಶಸ್ತವಾದ ವಾತಾವರಣ ಇದೆ. ಬೆಳೆ ವಿಸ್ತರಣೆಗೆ ಉತ್ತಮ ಅವಕಾಶ ಇದೆ. ಅದಕ್ಕಾಗಿ ಚಹಾ ತೋಟಗಳನ್ನು ತೆಗೆದು ಎಣ್ಣೆ ತಾಳೆ ಪ್ಲಾಂಟೇಶನ್ ಮಾಡಲು ನಮಗೆ ಅವಕಾಶ ಕೊಡಬೇಕು ಎಂದು ನಾರ್ತ್ ಈಸ್ಟರ್ನ್ ಟೀ ಪ್ಲಾಂಟೇಶನ್ ಕೇಂದ್ರ ಸರ್ಕಾರವನ್ನು ಕೋರಿಕೊಂಡಿತ್ತು. ಚಹಾ ಬೆಳೆ ಕೆಲ ವರ್ಷಗಳಿಂದ ರೈತರಿಗೆ ಅಂದುಕೊಂಡಷ್ಟು ಲಾಭ ತಂದುಕೊಡುತ್ತಿಲ್ಲ. ಆದ್ದರಿಂದ ಲಾಭ ತರುವ ಪರ್ಯಾಯಕ್ಕಾಗಿ ಅಸ್ಸಾಂನ ರೈತರು ಹುಡುಕುತ್ತಿದ್ದಾರೆ. ಇದೀಗ ಕೇಂದ್ರ ಸರ್ಕಾರ ಸಹ ಎಣ್ಣೆ ತಾಳೆ ಮಿಷನ್ ಅನ್ನು ಚಹಾ ತೋಟದ ಒಳಗೆ ತರಲು ಒಪ್ಪಿದೆ. ಸರ್ಕಾರದ ನೂತನ ಆದೇಶದ ಪ್ರಕಾರ ಚಹಾ ಪ್ಲಾಂಟೇಶನ್ನ ಶೇಕಡ ಐದರಷ್ಟು ಜಾಗವನ್ನು ಎಣ್ಣೆ ತಾಳೆ ಬೆಳೆಸಲು ಬಳಸಬಹುದಾಗಿದೆ. ಇದರಿಂದ ರೈತರಿಗೆ ಸಂತಸವಾಗಿದೆ. ಎಣ್ಣೆ ತಾಳೆ ತೋಟಗಳು ಇನ್ನಷ್ಟು ತಲೆ ಎತ್ತಲು ಈ ನಿರ್ಧಾರ ಸಹಕರಿಸುತ್ತಿದೆ ಎನ್ನಲಾಗಿದೆ. ಇದೀಗ ಒಂದು ವಾಣಿಜ್ಯ ವಿರಾಮ.
ಗಿಳಿ, ನವಿಲು, ಕಾಗೆ, ಮೈನಾ ಮುಂತಾದ ಹಕ್ಕಿಗಳ ಉಪಟಳ ಹಣ್ಣು, ಕಾಳು, ಧಾನ್ಯದ ಬೆಳೆಗಳಲ್ಲಿ ಮಿತಿಮೀರಿದೆ. ತಮಟೆ, ಪಟಾಕಿ, ಕೂಗು, ರಿಬ್ಬನ್ ಇದೀಗ ಕೆಲಸ ಮಾಡುತ್ತಿಲ್ಲ. ಹಕ್ಕಿ ಬೆದರಿಸಿ ಓಡಿಸಲು ಬಂದಿರುವ ವೈಜ್ಞಾನಿಕ ಉಪಾಯ ಗ್ರೆಸ್ ಇಕೋ ಸೈನ್ಸಸ್ನವರ ಜೈವಿಕ ಧ್ವನಿ ತಂತ್ರಜ್ಞಾನ. ಅತ್ಯಲ್ಪ ಖರ್ಚಿನಲ್ಲಿ ಸುಸ್ಥಿರ ಪರಿಹಾರ, ದೀರ್ಘಕಾಲ ಪರಿಣಾಮಕಾರಿ. ದಾಳಿಂಬೆ, ಸೀಬೆ, ಮಾವು, ಚಿಕ್ಕು ಇತ್ಯಾದಿಗಳನ್ನು ಪ್ರಾಣಿ ಪಕ್ಷಿಗಳಿಂದ ರಕ್ಷಿಸಿಕೊಳ್ಳಿ. ಗ್ರೆಸ್ ಇಕೋ ಸೈನ್ಸಸ್. ಬ್ಯಾರಿಕ್ಸ್ ಹಂಟರ್ ಫೆರ್ಮೋನ್ ಟ್ರಾಪ್ಸ್ನೊಂದಿಗೆ ರೇನೋಸಾರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳುಗಳಿಂದ ತೆಂಗು, ತಾಳೆ, ಅಡಿಕೆ ಮರಗಳ ಸಂರಕ್ಷಣೆ. ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ಹಣ್ಣಿನ ನೊಣಗಳ ನಿಯಂತ್ರಣಕ್ಕೆ ಬ್ಯಾರಿಕ್ಸ್ ಕ್ಯಾಚ್ ಫ್ರೂಟ್ ಫ್ಲೈ ಹಾಗೂ ವೆಜಿಟೇಬಲ್ ಫ್ಲೈ ಟ್ರ್ಯಾಪ್. ರಸ ಹೀರುವ ಕೀಟಗಳನ್ನು ಹಿಡಿಯಲು ಬಣ್ಣದ ಕ್ರೋಮ್ಯಾಟಿಕ್ ಸ್ಟಿಕ್ಕಿ ಟ್ರ್ಯಾಪ್ಸ್. ಪೇಟೆಂಟ್ ಹೊಂದಿದ ತಂತ್ರಜ್ಞಾನ, ದೀರ್ಘಕಾಲದವರೆಗೂ ಬಾಳಿಕೆ. ಕೀಟನಾಶಕಗಳಿಗೆ ಪರ್ಯಾಯ, ಪರಿಸರಕ್ಕೆ ಪೂರಕ. ಸುಸ್ಥಿರ ಸಾವಯವ ಕೃಷಿಗಾಗಿ ಬ್ಯಾರಿಕ್ಸ್.
ಮಂಗ, ಹಂದಿ, ಕಾಡೆಮ್ಮೆ, ಜಿಂಕೆ, ಆನೆ ಮುಂತಾದ ವನ್ಯಪ್ರಾಣಿಗಳ ಕಾಟದಿಂದ ಬೇಸತ್ತಿದ್ದೀರಾ? ಚಿಂತಿಸಬೇಡಿ. ಗ್ರಸ್ ಇಕೋಸೈನ್ಸಸ್ ಅವರ ಜೈವಿಕ ಧ್ವನಿ ತಂತ್ರಜ್ಞಾನ ನಿಮ್ಮ ನೆರವಿಗಿದೆ. ಕಾಫಿ, ಕೋಕೋ, ತೆಂಗು, ಅಡಿಕೆ, ದಾಳಿಂಬೆ, ಬಾಳೆ, ಹೂ, ಹಣ್ಣು, ತರಕಾರಿ, ಭತ್ತ, ಕಬ್ಬು ಬೆಳೆ ಸಂರಕ್ಷಿಸಿ. ಅಂತಾರಾಷ್ಟ್ರೀಯ ತಂತ್ರಜ್ಞಾನ, ಕೈಗೆಟುಕುವ ಬೆಲೆ. ಏರ್ಪೋರ್ಟ್ ಅಳವಡಿಸಿದ ತಂತ್ರಜ್ಞಾನ ಈಗ ನಿಮ್ಮ ತೋಟ ರಕ್ಷಣೆಗೆ ಗ್ರಾಸ್ ಎಕೋ ಸೈನ್ಸಸ್.
ವಿರಾಮದ ನಂತರ ಮತ್ತೊಮ್ಮೆ ಕೃಷಿ ವಾರ್ತೆಗೆ ಸ್ವಾಗತ. ಹುರಿದ ಅಡಿಕೆಯ ಆಮದು ಕೋಡನ್ನು ಬದಲಿಸಿದ ಕೇಂದ್ರ ಸರ್ಕಾರ, ನಿರಾಳವಾದ ಅಡಿಕೆ ಬೆಳೆಗಾರರು. ಸಾಮಾನ್ಯವಾಗಿ ಸಂಸ್ಕರಿಸಿದ ಪದಾರ್ಥಗಳಿಗೆ ಸೊನ್ನೆ ಎಂಟು ಸೊನ್ನೆ ಎರಡು ಒಂಬತ್ತು ಎಂಟು ಸೊನ್ನೆ ಐದು ಎಚ್ ಎಸ್ ಎನ್ ಕೋಡ್ ಅನ್ನು ನಿಗದಿ ಮಾಡಲಾಗುತ್ತದೆ. ಇನ್ನು ಅಡಿಕೆಯ ವಿಷಯಕ್ಕೆ ಬರುವುದಾದರೆ, ಈ ಮೊದಲು ಹುರಿದ ಅಡಿಕೆಯನ್ನು ಎಚ್ ಎಸ್ ಎನ್ ಕೋಡ್ ಎರಡು ಸೊನ್ನೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಸೊನ್ನೆ ಬಳಸಿ ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ಇದರಿಂದ ಆಮದು ಸುಂಕವನ್ನು ಕಡಿಮೆ ಕಟ್ಟುತ್ತಿದ್ದರು. ಜೊತೆಗೆ ಕಡಿಮೆ ಬೆಲೆಗೆ ಅಡಿಕೆಯನ್ನು ತರಿಸಿಕೊಳ್ಳಲು ಇದರಿಂದ ಸಾಧ್ಯವಾಗುತ್ತಿತ್ತು. ಇದರಿಂದ ನಮ್ಮ ದೇಶದಲ್ಲಿ ಬೆಳೆದ ಅಡಿಕೆಗೆ ಬೇಡಿಕೆ ಕಡಿಮೆಯಾಗಿ ಬೆಲೆ ಕಡಿಮೆ ಆಗತೊಡಗಿತ್ತು. ಇದರಿಂದ ಕ್ಯಾಂಪ್ಕೋ ಆಮದಾಗುವ ಎಲ್ಲ ಅಡಿಕೆಯನ್ನು ಒಂದೇ ಎಚ್ ಎಸ್ ಎನ್ ಕೋಡ್ ಒಳಗೆ ತರಬೇಕು ಎಂದು ಕೋರಿಕೊಂಡಿತ್ತು. ಇದೀಗ ಸರ್ಕಾರ ಹುರಿದ ಅಡಿಕೆಯನ್ನು ಸಹ ಸೊನ್ನೆ ಎಂಟು ಸೊನ್ನೆ ಎರಡು ಎಂಟು ಸೊನ್ನೆ ಒಂಬತ್ತು ಸೊನ್ನೆ ಎಚ್ ಎಸ್ ಎನ್ ಕೋಡ್ ಒಳಗೆ ತಂದಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಹುರಿದ ಅಡಿಕೆಯ ಆಮದನ್ನು ನಿಷೇಧಿಸಲಾಗುತ್ತದೆ. ಆಮದಿನ ಮೇಲೆ ಹೆಚ್ಚಿನ ಸುಂಕ ಬೀಳಲಿದೆ. ಸರ್ಕಾರದ ಈ ನಡೆಯಿಂದ ಅಡಿಕೆ ಬೆಳೆಗಾರರು ನಿರಾಳವಾಗಿದ್ದಾರೆ.
ಬೀಜಕ್ಕಾಗಿ ಖರೀದಿ ಒಪ್ಪಂದ ಮಾಡಿಕೊಳ್ಳಲು ಹಿಂದೇಟು ಹಾಕುತ್ತಿರುವ ಭತ್ತ ಬೆಳೆಯುವ ರೈತರು. ಹಿಂದಿನ ವರ್ಷ ಮುಂಗಾರಿನಲ್ಲಿ ಬೆಳೆದಿದ್ದ ಭತ್ತಕ್ಕೆ ಒಳ್ಳೆಯ ಬೆಲೆ ಬಂದಿತ್ತು. ಛತ್ತೀಸ್ಗಢ ಮತ್ತು ಒರಿಸ್ಸಾ ರಾಜ್ಯ ಸರ್ಕಾರಗಳು ಕನಿಷ್ಠ ಬೆಂಬಲ ಬೆಲೆಯ ಜೊತೆಗೆ ಬೋನಸ್ ಬೆಲೆಯನ್ನು ಸಹ ನೀಡಿದ್ದರು. ಇದರಿಂದ ಒಂದು ಕ್ವಿಂಟಾಲ್ ಭತ್ತಕ್ಕೆ ರೈತರಿಗೆ ಕನಿಷ್ಠವೆಂದರೂ ಮೂರು ಸಾವಿರದ ನೂರು ರೂಪಾಯಿ ಸಿಕ್ಕಿತ್ತು. ಇದೀಗ ಮುಂದಿನ ಮುಂಗಾರಿನಲ್ಲಿ ಭತ್ತ ಬೆಳೆಯುವ ರೈತರ ಹತ್ತಿರ ನೀವು ಬೀಜಕ್ಕಾಗಿ ಭತ್ತ ಬೆಳೆಯಿರಿ, ನಾವು ನೇರವಾಗಿ ಖರೀದಿಸುತ್ತೇವೆ ಎಂದು ಒಪ್ಪಂದ ಮಾಡಿಕೊಳ್ಳಲು ಬಂದ ಕಂಪನಿಗಳಿಗೆ ಈ ವಿಷಯ ತಲೆನೋವಾಗಿ ಪರಿಣಮಿಸಿದೆ. ಖರೀದಿ ಒಪ್ಪಂದ ಮಾಡಿಕೊಳ್ಳುತ್ತೇವೆ ಎಂದರೂ ಸಹ ರೈತರು ಸಹಿ ಹಾಕಲು ಸಿದ್ಧರಿಲ್ಲ. ತಾವು ಬೆಳೆದು ಬೀಜದ ಕಂಪನಿಗಳಿಗೆ ಕೊಡುವ ಬದಲು ಮಾರಾಟ ಮಾಡಿದರೆ ಮುಂದಿನ ಬಾರಿ ಸಹ ಉತ್ತಮ ಬೆಲೆ ಬರಬಹುದು ಎನ್ನುವ ನಿರೀಕ್ಷೆ ರೈತರದ್ದು. ಕೇವಲ ಒರಿಸ್ಸಾ ಮತ್ತು ಛತ್ತೀಸ್ಗಢ ಮಾತ್ರವಲ್ಲದೆ ಆಂಧ್ರ ಮತ್ತು ತೆಲಂಗಾಣದಲ್ಲೂ ಸಹ ರೈತರು ಬೀಜದ ಭತ್ತ ಬೆಳೆಯುವ ಒಪ್ಪಂದ ಮಾಡಿಕೊಳ್ಳಲು ತಯಾರಿಲ್ಲ. ಕಳೆದೊಂದು ದಶಕದಲ್ಲಿ ಇಪ್ಪತ್ತೈದು ಪ್ರತಿಶತ ಕುಸಿದ ಕೇರಳದ ಕಾಳುಮೆಣಸಿನ ಉತ್ಪಾದನೆ. ರೋಗ, ಕೀಟ, ಅತಿವೃಷ್ಟಿಯ ಕಾರಣದಿಂದ ಕೇರಳ ರಾಜ್ಯದಲ್ಲಿ ಕಾಳುಮೆಣಸು ಬೇಸಾಯ ಇಳಿಮುಖವಾಗಿ ನಡೆಯುತ್ತಿದೆ ಎಂದು ಕೃಷಿ ಇಲಾಖೆ ತಿಳಿಸಿದೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕೇರಳದಲ್ಲಿ ಇನ್ನೂರ ಎಂಟು ಲಕ್ಷ ಎಕರೆಯಲ್ಲಿ ಕಾಳುಮೆಣಸನ್ನು ಬೆಳೆಯುತ್ತಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಕರೆವಾರು ಬೆಳೆ ಕ್ಷೇತ್ರ ನೂರ ಎಂಬತ್ತೊಂದು ಲಕ್ಷ ಎಕರೆಗೆ ಇಳಿದಿದೆ. ಒಟ್ಟಾರೆ ಉತ್ಪಾದನೆ ಸಹ ನಲವತ್ತು ಸಾವಿರದ ಆರ್ನೂರ ತೊಂಬತ್ತು ಟನ್ನಿಂದ ಮೂವತ್ತು ಸಾವಿರದ ಏಳ್ನೂರ ತೊಂಬತ್ತೆಂಟು ಟನ್ಗೆ ಇಳಿದಿದೆ. ಕಾಳುಮೆಣಸು ರೈತರ ನಡುವೆ ಅಪ್ರಸಿದ್ಧವಾಗಲು ಸೊರಗು ರೋಗ ಪ್ರಮುಖ ಕಾರಣ ಎನ್ನಲಾಗಿದೆ. ಕೇರಳದಲ್ಲಿ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರವಾಹ ಉಂಟಾಗಿತ್ತು. ಆ ಸಮಯದಲ್ಲಿ ಬೆಲೆಯೂ ಸಹ ಅಷ್ಟಾಗಿ ಇರಲಿಲ್ಲ. ಇದರಿಂದ ರೈತರು ಸಹ ಸೊರಗು ರೋಗವನ್ನು ಹತೋಟಿ ಮಾಡುವತ್ತ ಹೆಚ್ಚಿನ ಗಮನ ಹರಿಸಿಲ್ಲ. ಇದರಿಂದ ಬಹಳಷ್ಟು ಬಳ್ಳಿಗಳು ಸತ್ತಿವೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೂ ಸಹ ಬೆಲೆ ಸರಿಯಾಗಿ ಬರದೆ ಇದ್ದಿದ್ದರಿಂದ ಸತ್ತ ಬಳ್ಳಿಗಳ ಬದಲಿಗೆ ಮತ್ತೆ ಕಾಳುಮೆಣಸಿನ ಗಿಡಗಳನ್ನು ನೆಡಲು ರೈತರು ಮನಸ್ಸು ಮಾಡಿಲ್ಲ. ಇದೆಲ್ಲ ಕಾರಣದಿಂದ ಒಟ್ಟಾರೆ ಉತ್ಪಾದನೆ ಕಡಿಮೆ ಆಗುತ್ತಲೇ ಸಾಗಿದೆ ಎಂದು ಕೃಷಿ ಇಲಾಖೆ ತಿಳಿಸಿದೆ. ಸಿದ್ದಾಪುರದ ತೋಟಗಾರಿಕಾ ಇಲಾಖೆಯಿಂದ ಸಹಾಯಧನಕ್ಕೆ ಅರ್ಜಿ ಆಹ್ವಾನ. ರೈತರಿಗಾಗಿ ತಾಲೂಕಿನ ತೋಟಗಾರಿಕಾ ಇಲಾಖೆ ಹಲವಾರು ಬೆಳೆಗಳಲ್ಲಿ ಸಹಾಯಧನಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ತೋಟಗಾರಿಕೆ ಮಿಷನ್ ಯೋಜನೆ ಅಡಿಯಲ್ಲಿ ಕಾಳುಮೆಣಸು, ಕಂದುಬಾಳೆ, ಅಂಗಾಂಶ ಬಾಳೆ, ಅನಾನಸ್, ಮಾವು, ಡ್ರ್ಯಾಗನ್ ಹಣ್ಣು, ರಂಬುತಾನ್, ಹಲಸು, ಹೈಬ್ರಿಡ್ ತರಕಾರಿ, ಬಿಡಿ ಹೂಗಳು ಮತ್ತು ಗೇರು ಬೆಳೆಗಳ ವಿಸ್ತರಣೆಗೆ ಅಥವಾ ಹೊಸದಾಗಿ ತೋಟ ಮಾಡುವ ಬಯಸುವವರು ಸಹಾಯಧನಕ್ಕೆ ಅರ್ಜಿ ಸಲ್ಲಿಸಬಹುದು. ಜೇನು ಕುಟುಂಬ ಅಥವಾ ಪೆಟ್ಟಿಗೆ ಖರೀದಿಗೆ, ಅಣಬೆ ಮನೆ ನಿರ್ಮಾಣಕ್ಕೆ, ಸಂರಕ್ಷಿತ ಪಾಲಿಮನೆ ನಿರ್ಮಾಣ, ಪ್ಯಾಕಿಂಗ್ ಹೌಸ್ ಕಟ್ಟಲು, ಕೃಷಿ ಹೊಂಡ ಕಟ್ಟಿಸಲು, ಸಂಸ್ಕರಣಾ ಘಟಕ ಸ್ಥಾಪಿಸಲು, ಇಪ್ಪತ್ತು ಎಚ್ಪಿ ಟ್ರ್ಯಾಕ್ಟರ್ ಖರೀದಿಸಲು ರೈತರು ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸಬಹುದು ಎಂದು ತೋಟಗಾರಿಕಾ ಇಲಾಖೆ ತಿಳಿಸಿದೆ.
ಆಸಕ್ತ ರೈತರು ಹೆಚ್ಚಿನ ಮಾಹಿತಿಗೆ ಸಿದ್ದಾಪುರ ತಾಲೂಕಿನ ತೋಟಗಾರಿಕಾ ಇಲಾಖೆಯನ್ನು ಸಂಪರ್ಕಿಸಿ. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ಕೃಷಿ ಕುರಿತಾದ ಇನ್ನಷ್ಟು ಕಾರ್ಯಕ್ರಮವನ್ನು ವೀಕ್ಷಿಸಿ ಫಾರಂ ಟಿವಿಯಲ್ಲಿ. ನಮಸ್ಕಾರ.